ನಿಮಗೆಲ್ಲಾದರೂ ಸಿಕ್ಕರೆ ಇದನ್ನು ತೊಗೊಂಡು ಬಂದು ಹಾಕ್ಕೊಳ್ಳಿ ಮನೆ ಮುಂದೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ಕಿಡ್ನಿ ಸ್ಟೋನ್ ಅಂತಾರಲ್ವ, ಸೊ ಕಿಡ್ನಿಲಿ ಹರಳುಗಳು ಇರ್ತಾವಲ್ವ, ಆ ಕಲ್ಲುಗಳೇನಾದರೂ ಕಿಡ್ನಿಲಿದ್ದರೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದು ಏನಪ್ಪ ಅಂದರೆ, ಇದು ಬೆಳಗ್ಗೆ ಎದ್ದ ತಕ್ಷಣವೇ ಈ ಥರ ಒಂದು ಎಲೆನ ತೊಗೊಂಡು, ಏನು ತೊಗೋಬೇಡಿ ಬೆಳಗ್ಗೆ ಟೀ ಕಾಫಿ ಈ ಥರ ಏನು. ನೋಡಿ, ಈ ಥರ ಎಲೆ ಇರುತ್ತಲ್ವ, ಈ ಎಲೆನ ಈ ಥರ ಮುಂದ್ಗಡೆ ಇದೆ ನೋಡಿ ಇಲ್ಲಿ, ಇದನ್ನು ಈ ಥರ ಚೂಟ್ಬಿಡಿ. ಆಮೇಲೆ ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನೀಟಾಗಿ ವಾಶ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಅಗಿರಿ, ಬಾಯಲ್ಲಿಟ್ಕೊಂಡು ಅಗದು, ಇದು ಕಬ್ಬು ತಿಂತೀವಲ್ವ ಆ ಥರ ಇದ್ರ ರಸ ಎಲ್ಲ ಕುಡಿದ್ಬಿಡಿ. ಆಮೇಲೆ ಇದನ್ನು ಉಗಿದು ಒಂದು 15 ಅಥವಾ 20 ನಿಮಿಷ ಬಿಟ್ಟು ಆವಾಗ ಏನಾದರೂ ಟೀ ಕಾಫಿ ಜ್ಯೂಸ್ ಏನಾದರೂ ತೊಗೊಳ್ಳಿ, ಇಲ್ಲ ಟಿಫನ್ ಆದರೂ ಮಾಡ್ಕೊಳ್ಳಿ. ಈ ಥರ ಒಂದು 15 ಡೇಸ್ ಮಾಡಿದರೆ ಕಿಡ್ನಿ ಇರ್ತಕ್ಕಂಥ ಹಳ್ಳುಗಳು ಅಥವಾ ಕಿಡ್ನಿ ಸ್ಟೋನ್ ಅಂತಿರಲ್ಲ, ಅದು ಬೇಗ ವಾಸಿ ಆಗುತ್ತೆ. ಈ ಗಿಡನ ಹೇಗಪ್ಪ ನಾವು ಹಚ್ಬೋದಂದರೆ, ಇದ್ರ ಸಸಿ ಏನು ಸಿಗೋದಿಲ್ಲ. ಇದೇ ಎಲೆನ ನಾನು ಇವಾಗ ಮುಂದ್ಗಡೆ ಕತ್ತರಿಸಿದ್ನಲ್ವ, ಸೊ ಆ ಥರ ಅಲ್ಲ, ಈಗ ನೋಡಿ ತೋರಿಸ್ತೀನಿ ನಾನು ಇನ್ನೊಂದು ತೆಗೆದು. ಈ ಥರ ತೆಗೆದುಕೊಂಡು ನೋಡಿ, ಈ ಥರ ತೆಗೆದುಕೊಂಡು ಈಗ ಮಣ್ಣಿರುತ್ತಲ್ವ ಪಾಟಲ್ಲಿ, ನಿಮ್ಮ ಮನೆ ಮುಂದೆ ಪ್ಲೇಸ್ ಇದ್ರೂ ಹಾಕ್ಕೊಳ್ಳಿ, ಏನಾಗಲ್ಲ. ಈ ಥರ ಸ್ವಲ್ಪ ಹಿಂಗೆ ಇದು ಮಾಡಿ ಈ ಥರ ಈ ಥರ ಇಟ್ಕೊಳ್ಳಿ ಎಲೆನ. ಇದ್ರ ಮೇಲ್ಗಡೆ ಏನಿದೆ ಅಲ್ವಾ, ಸ್ವಲ್ಪ ಮಣ್ಣು ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ದಿವಸ ಬಿಟ್ಟು ನೋಡಿ, ಒಂದು 2 ಡೇಸ್ ಅಥವಾ 3 ಡೇಸ್. ಈ ಕೆಳಗಡೆ ಎಲ್ಲ ಬೇರು ಎಳ್ಕೊಂಡಿರುತ್ತೆ ಅದು, ಈ ಎಲೆನೇ ಬೇರು ಇದಕ್ಕೆ. ಸೊ ಹಾಗಾಗಿ ಇದು ಯೂಸ್ ಆಗುತ್ತೆ ನೋಡಿ, ಟ್ರೈ ಮಾಡಿ. ನಾನು ಹೇಳಿರೋ ಟಿಪ್ಸ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, next ವ್ಲಾಗಲ್ಲಿ ಸಿಗೋಣ. ಬಾಯ್.